Haveri ಜಿಲ್ಲೆಯ ಶಿಗ್ಗಾವಿ ಪಟ್ಟಣದಲ್ಲಿ ಶ್ರೀ ಮೈಲಾರಲಿಂಗೇಶ್ವರ ನೂತನ ದೇವಸ್ಥಾನದ ಕಟ್ಟಡ ಕಳಸಾರೋಹಣ ಹಾಗೂ ಶಿಲಾಮೂರ್ತಿಗಳ ಲೋಕಾರ್ಪಣೆ ಕೇದಾರನಾಥ ಶ್ರೀಗಳಿಂದ ನೆರವೇರಿತು. ಲೋಕಾರ್ಪಣೆ ಕಾರ್ಯಕ್ರಮದ ಅನಂತರ ಕುದುರಿಕಾರರಿಂದ ಮೈಲಾರಲಿಂಗೇಶ್ವರರ ದೇವಸ್ಥಾನದ ಆವರಣದಲ್ಲಿ ಪ್ರಥಮ ಬಾರಿಗೆ ತಂತಿ ಪವಾಡ, ತ್ರಿಶೂಲ ಪವಾಡ, ಸರಪಣಿ ಪವಾಡ ಹಾಗೂ ರಾತ್ರಿ ಮೈಲಾರಲಿಂಗೇಶ್ವರ ಮಹಾತ್ಮೆ ದೊಡ್ಡಾಟ ಪ್ರದರ್ಶನ ನಡೆಯಿತು. ಸಾವಿರಾರು ಭಕ್ತರು ನೋಡಿ ಆನಂದಪಟ್ಟರು.
ಇನ್ನು ಲಿಂಗ ಅಂದ್ರೆ ಏನು? ಇದರ ಜೊತೆಗೆ ಲಿಂಗ ಇದೆ. ಈಗ ಲಿಂಗನ ಸ್ಥಾಪನವಾಗಿದೆ, ಮೈಲಾರಲಿಂಗನ ಮೂರ್ತಿ ಸ್ಥಾಪನೆ ಆಗಿದೆ, ಗಂಗಾಂಬಿಕೆ ಸ್ಥಾಪನೆ ಆಗಿದೆ. ಗಮ್ಯತೆ ಯತ್ರ ತದ್ಲಿಂಗಂ. ಲಿಂಗ ಅಂತ ಎದಕ್ಕಂತ ಇದ್ದಾರೆ? ಎಲ್ಲಿ ಉತ್ಪತ್ತಿ ಆಗ್ತಾ ಇದೆ, ಎಲ್ಲಿ ಲೀನ ಆಗ್ತಾ ಇದೆ, ಅದರ ಹೆಸರು ಲಿಂಗ ಲಿಂಗ ಅಂತ ಕರಿತಾ ಇದ್ದಾರೆ.
ಈ ಸಂದರ್ಭದಲ್ಲಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಸದಸ್ಯರು, ಅನೇಕ ಗಣ್ಯರು ಹಾಗೂ ಶ್ರೀ ಮೈಲಾರಲಿಂಗೇಶ್ವರ ದೇಗುಲದ ಅಪಾರ ಸದ್ಭಕ್ತರು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.